ನಾವು ಡಯಾಲಿಸಿಸ್ ಮಾಡಿಸಿದ್ವಿ. ಅಲ್ಲಿ ಏನೂ ಇಂಪ್ರೂವ್ಮೆಂಟ್ ಇರಲಿಲ್ಲ. ನೈಟ್ ಊಟ ಮಾಡ್ತಾ ಇರಲಿಲ್ಲ, ಊಟ ಸೇರ್ತಾ ಇರಲಿಲ್ಲ, ವಾಮಿಟಿಂಗ್ ಆಗ್ತಾಯಿತ್ತು, ಮತ್ತು ಕಾಲೂತ ಇರ್ತಿತ್ತು, ಮತ್ತು ಅವ್ರಿಗೆ ಉಸಿರಾಟ ತೊಂದರೆ ಇತ್ತು. ನಾವು ಹತ್ತೊಂಬತ್ತು ಸತಿ ಡಯಾಲಿಸಿಸ್ ಮಾಡಿಸಿದ್ರು ಅವ್ರಿಗೆ ಏನು ಇಂಪ್ರೂವ್ಮೆಂಟೇ ಕಾಣಿಸ್ಲಿಲ್ಲ. ಆಮೇಲೆ ನಾವು ಯೂಟ್ಯೂಬಲ್ಲಿ ಯೋಗವನ ಬೆಟ್ಟದ ಬಗ್ಗೆ ತಿಳ್ಕೊಂಡು ಇಲ್ಲಿ ಬಂದ್ವಿ. ಕ್ರಿಯೇಟಿನ್ ವಾರಕ್ಕೆ ಮೂರು ಸತಿ ಮಾಡ್ತಾ ಇದ್ವಿ ಸರ್. ಡಯಾಲಿಸಿಸ್ ಎಲ್ಲ ವಾರಕ್ಕೆ ಮೂರು ಸತಿ ಆಗ್ತಾಯಿತ್ತು. ಆದರೆ ಏನೂ ಇಂಪ್ರೂವ್ಮೆಂಟೇ ಇರಲಿಲ್ಲ.
ಹಾಂ, creatine creatine creatine
Creatinine eighty point fifty five ಇತ್ತು ಇತ್ತು ಮೂರು ಸತಿ ಡಯಾಲಿಸಿಸ್ ಮಾಡ್ತಾಯಿದ್ರು ವಾರಕ್ಕೆ.
ಓಕೆ.
ಆದರೂ ಅವ್ರಿಗೆ ಏನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಏನೂ ಕಾಣಿಸಿರ್ಲಿಲ್ಲ. ಆಗ ನಾವು ಇದ್ರ ಬಗ್ಗೆ ತಿಳ್ಕೊಂಡು ಯೋಗವನ ಬೆಟ್ಟಕ್ಕೆ ಬಂದಮೇಲೆ ಈಗ ನಾಲ್ಕು ಡಯಾಲಿಸಿಸ್ ಮಿಸ್ ಆಗಿದೆ. ಹುಷಾರಾಗಿದ್ದಾರೆ, ಊಟ ತಿಂತಿದ್ದಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಮತ್ತು ಉಸಿರಾಟ ತೊಂದರೆ ಇಲ್ಲ. ನಾವು ಡಯಾಲಿಸಿಸ್ಗೆ ಇಲ್ಲಿ ಬಂದಾಗಿಂದ ಹೋಗಿಲ್ಲ. ಇಲ್ಲಿ ನಾಲ್ಕು ಡಯಾಲಿಸಿಸ್ ಮಿಸ್ ಆಗಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ. ಇಲ್ಲಿ ಬಂದಮೇಲೆ ಹುಷಾರಾಗಿದ್ದಾರೆ. ಬೇರೆ ಸಮಸ್ಯೆ ಅಂದರೆ ಅದೇ ಊಟ ಸೇರ್ತಾ ಇರಲಿಲ್ಲ, ವಾಮಿಟಿಂಗ್ ಇತ್ತು, ನಿದ್ದೆ ಬರ್ತಾ ಇರಲಿಲ್ಲ, ಉಸಿರಾಟ ತೊಂದರೆ ಇತ್ತು. ಅಷ್ಟು ಬಿಟ್ಟರೆ ಬೇರೆ ಇಲ್ಲಿ ಬಂದಮೇಲೆ ಎಲ್ಲ ಸರಿ ಹೋಗಿದೆ ಸರ್. ಕಣ್ಣಿನ ಸಮಸ್ಯೆ ಹಾಗೂ ಸ್ವಲ್ಪ ಮಬ್ಬು ಇದಾಗಿದೆ ಅಂತ, ಕ್ಲಿಯರ್ ಒಂದು ಸ್ವಲ್ಪ ಇದಾಗಿದೆ ಅಂತ ಹೇಳ್ತಿದ್ದಾರೆ ಅಷ್ಟೇ. ಮುಂಚೆ ಅಂದರೆ ಅವ್ರಿಗೆ ಇದು ಜಾಸ್ತಿ ಆಗಿ ಶುಗರು, ಬಿ ಪಿ ಇದು ಎಲ್ಲ ಜಾಸ್ತಿ ಆಗಿಬಿಟ್ಟು ಅವ್ರಿಗೆ ಕಣ್ಣಿನ ತೊಂದರೆ ಎಲ್ಲ ಇತ್ತು ಸರ್. ಅವಾಗ ಅಂದರೆ ಅವಾಗ ಇಷ್ಟು ಓಡಾಡ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಸುಮಾರು ಒಂಚೂರು ಓಡಾಡ್ತಾ ಇದ್ದಾರೆ, ಒಂಚೂರು ಮಬ್ಬು ಮಬ್ಬಾಗಿ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೆ ಬಿ ಪಿ ಶುಗರು ಜಾಸ್ತಿ ಆಗಿಬಿಟ್ಟು ಕಣ್ಣಿಂದ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಸ್ವಲ್ಪ ಮಂಜು ಮಂಜಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಪೂರ್ತಿ ಇನ್ನೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಪೂರ್ತಿ ಕಣ್ಣು ಬರುತ್ತೆ, ಕಾಣಿಸುತ್ತೆ ಅಂತ ಹೇಳಿದ್ದಾರೆ. ಇವಾಗ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಈಗ ಸ್ವಲ್ಪ ಮಂಜು ಮಂಜು ಥರ ಕಾಣಿಸ್ತಾ ಇದೆ. ಇವಾಗ ಪೂರ್ತಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಬರುತ್ತೆ ಅಂತ ನಂಬಿಕೆ ಇದೆ.
ಇಲ್ಲ, ಒಂದು ನಿಮಿಷ ಹೇಳಿ.
ಹಾಂ ಹಾಂ ಪೂರ್ತಿ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ಮೇಲೆ ಬರುತ್ತೆ ಅಂತ ನಂಬಿಕೆ ಇದೆ.